ಡಾಕ್ಟರ್, ಇನ್ನು ಪೈಲ್ಸ್ಗೆನ ಯಾವ ರೀತಿಯಾಗಿ ಡಯಾಗ್ನೋಸ್ ಮಾಡ್ಬೋದು?
ಸೊ ಈಗ ಪೈಲ್ಸ್ ಅಂತ ಹೇಳಿದಾಗ ಸೊ ಕೆಲವ್ರಿಗೆ ಅದ್ರ ಬಗ್ಗೆ ನಾಲೆಜ್ ಇರೋದಿಲ್ಲ. ಸೊ ಹೆಚ್ಚಾಗಿ ಮುಜುಗರದ ಭಾವನೆ ಅಂತಲೇ ಹೇಳ್ಬೋದು. ಅದರಲ್ಲೂ ಫೀಮೇಲ್ಸ್ ಅಂತ ಬಂದಾಗ ಸೊ ಅವರು ಸೆಲ್ಫ್ ಮೆಡಿಕೇಷನ್ನೇ ಮಾಡುವಂಥದ್ದು ಉತ್ತಮ, ಅಥವಾ ಅವರು ತೋರಿಸ್ಕೊಳ್ಳೋದಿಲ್ಲ. ಸೊ ಅದು ನೆಕ್ಸ್ಟ್ ಸ್ಟೇಜಸ್ ಬೈ ಸ್ಟೇಜಸ್ ಕೂಡ ಹೋಗಿರುತ್ತೆ. ಸೊ ಅವರು ಕ್ಲಿನಿಕಲ್ಲಿ ಬಂದಾಗ ಎಕ್ಸಾಮಿನೇಷನ್ ಥ್ರೂ ಪ್ರೊಕ್ಟೋಸ್ಕೋಪಿ ಅಂತ ಹೇಳ್ತೀವಿ. ಸೊ ಅದರಿಂದ ಗೊತ್ತಾಗುವಂಥದ್ದು ಅವ್ರಿಗೆ ಪೈಲ್ಸ್ ಇದೆಯಾ ಅಥವಾ ಫಿಷರ್ ಇರುವಂಥದ್ದು ಅಥವಾ ಫಿಸ್ಟುಲಾ ಇರುವಂಥದ್ದು ಅಂತ. ಸೊ ಸಮ್ಟೈಮ್ಸ್ ಅದು ತುಂಬ ಸಿವಿಯರ್ ಆಗಿದೆ, ಅವ್ರಿಗೆ ಬ್ಲೀಡಿಂಗ್ ಜಾಸ್ತಿ ಆಗ್ತಿದೆ, ತುಂಬ ಬರ್ನಿಂಗ್ ಇದೆ, ಮಲ್ಟಿಪಲ್ ಹೆಮರಾಯ್ಡ್ಸ್ ಅಂತ ಹೇಳಿ ಕೂಡ ಹೇಳ್ತೀವಿ. ಸೊ ಅದರಿಂದ ಬ್ಲಡ್ ಬರುವಂಥದ್ದು, ಉರಿ ಆಗುವಂಥದ್ದು, ಡೇ ಟು ಡೇ ಆ್ಯಕ್ಟಿವಿಟೀಸ್ ಕೂಡ ಡಿಸ್ಟರ್ಬ್ ಆಗುತ್ತೆ. So sometimes it is surgical emergency too. So surgery ಮುಖಾಂತರ ಕೂಡ ಕ್ಲಿಯರ್ ಆಗುವಂಥದ್ದು. So in that case colonoscopy ಕೂಡ ಮಾಡ್ಬೋದು. ಸೊ ಅವ್ರಿಗೆ ಕೊಲೊನೋಸ್ಕೋಪಿ ಮಾಡೋದ್ರಿಂದ ಸೊ ಯಾವ ರೀತಿ ಆಗಿದೆ ಒಳಗಡೆ, ಸೊ it is Fisher ಅಥವಾ ಪೈಲ್ಸ್ ಇರುವಂಥದ್ದು ಅಥವಾ ಇಂಟೆಸ್ಟೈನಲ್ ಡಿಸಾರ್ಡರ್ಸ್ ಇರೋದ್ರಿಂದ ಲೈಕ್ ಅಲ್ಸರೇಟಿವ್ ಕೊಲೈಟಿಸ್ ಇರ್ಬೋದು ಅಥವಾ ಕ್ರಾನ್ಸ್ ಡಿಸೀಸ್ ಇರ್ಬೋದು. ಸೊ ಅದರಿಂದ ಈ ಥರ ಪೈಲ್ಸ್ ಫಿಷರ್ ಫಿಸ್ಟುಲಾ ಆಗಿರುವಂಥದ್ದು. ಸೊ ಇದೆಲ್ಲವನ್ನು ಅಬ್ಸರ್ವ್ ಮಾಡಬೇಕಾಗತ್ತೆ. ಆ್ಯಂಡ್ ನಾರ್ಮಲ್ ಆಗಿ ಬ್ಲಡ್ ಕೌಂಟ್ ಮಾಡಿಸುವಂಥದ್ದು, because Fisher ಆಗಿರ್ಬೋದು ಅಥವಾ ಪೈಲ್ಸ್ ಆಗಿರ್ಬೋದು, ಸೊ ಬ್ಲಡ್ ಲಾಸ್ ಆಗ್ತಾ ಇರುತ್ತೆ ಅವ್ರಿಗೆ ಕಂಟಿನ್ಯೂ ಆಗಿ. ಸೊ ಅದರಿಂದ ಹಿಮೋಗ್ಲೋಬಿನ್ ಏನಾದರೂ ಕಮ್ಮಿ ಇರುವಂಥದ್ದು ಅಥವಾ ಇನ್ಫೆಕ್ಷನ್ ಏನಾದರೂ ಆಗಿರುವಂಥದ್ದು, ಸೊ ಒಂದು ಸಿ ಬಿ ಸಿ ಇರ್ಬೋದು ಅಥವಾ ಎಗೇನ್ ಡಿಪೆಂಡ್ಸ್, ಅವ್ರು ಆಲ್ರೆಡಿ ಮೆಟಬಾಲಿಕ್ ಡಿಸಾರ್ಡರ್ಸಿಂದ ಸಫರ್ ಆಗ್ತಿರ್ತಾರೆ, ಡಯಾಬಿಟಿಕ್ ಇರೋದು ಅಥವಾ ಹೈಪರ್ಟೆನ್ಸಿವ್ ಇರ್ಬೋದು ಅಥವಾ ಅಂಡರ್ಲೈಯಿಂಗ್ ಥೈರಾಯ್ಡ್ ಡಿಸಾರ್ಡರ್ಸ್ ಇರ್ಬೋದು. So in that case depending upon that ಕೆಲವು ಹಾರ್ಮೋನಲ್ ಟೆಸ್ಟ್ ಇರ್ಬೋದು ಅಥವಾ ಶುಗರ್ ಲೆವೆಲ್ಸ್ ಏನಾದರೂ ಕಂಟ್ರೋಲ್ ಇದೆಯಾ, ಸೊ ಇದನ್ನೆಲ್ಲ ಮಾಡಿಸೋದು ಉತ್ತಮ ಅಂತ ಹೇಳ್ಬೋದು.
ಇನ್ನು ಪೈಲ್ಸ್ ಅನ್ನೋ ವಿಷಯ ಬಂದರೆ ತುಂಬ ಜನ ಮುಜುಗರ ಮಾಡ್ಕೊಳ್ಳೋದೇ ಜಾಸ್ತಿ ಆಗಿರುತ್ತೆ. ಆ ವಿಷಯ ಬಂದು ಮಾತಾಡೋದೇ ಇಲ್ಲ. ಹಾಗಾಗಿ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಏನೆಲ್ಲ ಕಾಂಪ್ಲಿಕೇಶನ್ಸ್ ಕಾಣಿಸ್ಕೊಳ್ಳುತ್ತೆ?
ಸೊ ಈಗ piles if it is untreated it can lead to multiple complications. So because ಅವ್ರಿಗೆ ಏನೋ ರೆಕ್ಟಲ್ ರೀಜನಲ್ಲಿ ಈಗ ಮಲ್ಟಿಪಲ್ ಹೆಮೊರಾಯ್ಡ್ಸ್ ಆದಾಗ ಸೊ ಅವ್ರಿಗೆ ಮೋಷನ್ ಪಾಸ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಸೊ ಅವ್ರಿಗೆ ಜಾಗ ಕೂಡ ಸಣ್ಣದಾಗುವಂಥದ್ದು. ಸೊ ಇದರಿಂದ ಅವ್ರಿಗೆ ಸಿವಿಯರ್ ಆಗಿ ಒಂದು ಬ್ಲಡ್ ಆಗ್ಬೋದು ಅಥವಾ ಬ್ಲೀಡಿಂಗ್ ಟೆಂಡೆನ್ಸಿ ಆಗ್ಬೋದು ಕಂಟಿನ್ಯೂಸ್ ಸ್ಟೂಲ್ ಪಾಸ್ ಮಾಡಿದಾಗ, and as well as internal hemorrhoids ಕೂಡ ಆಗ್ಬೋದು. ಆ್ಯಂಡ್ ಇಂಟೆಸ್ಟೈನಲ್ ಅಫೆಕ್ಷನ್ ಹೆಚ್ಚಾದಾಗ so more of intestinal disorder ಅಥವಾ sometimes rare condition rectal cancer ಕೂಡ ನೋಡ್ಬೋದು if it is neglected. And anemic ಕಂಡೀಷನ್ಸ್ನ ಕೂಡ ನೋಡ್ತೀವಿ, ರಕ್ತಹೀನತೆಯನ್ನು ನೋಡ್ಬೋದು. ಸೊ ಹಾಗಾಗಿ ಪೈಲ್ಸ್ ಅಂತ ಬಂದಾಗ ನೆಗ್ಲೆಕ್ಟ್ ಮಾಡೋದು ಉತ್ತಮ ಅಲ್ಲ. ಸೊ ಅವ್ರಿಗೆ ಯಾವಾಗ ಮೋರ್ ದೆನ್ ತ್ರೀ ವೀಕ್ಸಿಂದ ಸಿಮ್ಟಮ್ಸ್ ಇದೆ, ಸೊ ಅಥವಾ ಆಗಾಗ ರೋಗ ಲಕ್ಷಣಗಳು ಕಾಣಿಸ್ತಿದೆ ಅಂತ ಹೇಳಿದಾಗ ಸೊ ವೈದ್ಯರನ್ನು ಅವರು ಭೇಟಿ ಮಾಡೋದು ಉತ್ತಮ ಅಂತ ಹೇಳ್ಬೋದು. So along with that early medications ಇದ್ದಾಗ ಫರ್ದರ್ ಕಾಂಪ್ಲಿಕೇಶನ್ಸ್ ಅಂದರೆ ಅದು ನೆಕ್ಸ್ಟ್ ಸ್ಟೇಜಿಗೆ ಹೋಗದೇ ಇರೋ ಥರ ಕೂಡ ಪ್ರಿವೆನ್ಷನ್ ಮಾಡ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.